ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೆ ನೋಡ್ರಿ. ನಾನು ಆರಾಮದೇನಿ ರೀ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ ರೀ ಫ್ರೆಂಡ್ಸ್. ನೋಡ್ರಿ, ಇವಾಗ ಟೈಮ್ ಆಗಲಿ ಐದು ಗಂಟೆ ಆತ್ರಿ. ಇವಾಗ ಇವತ್ತು ಗುರುವಾರ ರೀ. ಸಂತೆಗೆ ಹೋಗಿ ಬರ್ಬೇಕು ರೀ. ಸಂತೆಗೆ ಹೋಗಿ ಬಂದಮೇಲೆ ಮತ್ತು ತಳಗೆ ಹೋಗಿ ಬರ್ಬೇಕು ರೀ. ಯಾಕಂದ್ರೆ ಒಬ್ರು ಇವತ್ತು ಉಡಿ ಕಟ್ಟಕ್ಕೆ ಹೇಳಿದ್ರಿ, ಹಾಗಾಗಿ ಅಮ್ಮನ ಕಡೆ ಹೋಗಿ ಬರ್ಬೇಕು ರೀ. ನಾನು ಇವತ್ತು ಬಿಫಲ್ ತರಗಕ್ಕೂ ಹೋಗ್ಬೇಕು ರೀ. ಮತ್ತು ನಮ್ಮ ಸಾನ್ಯಾ ಈಗ ಬಂದ್ಲು ಸ್ಕೂಲಿಂದ. ಸಾನ್ಯಾ ಬಂದ ಹ್ಞೂ ಬರೋಬರ ಅರ್ಬಿ ಬಿಚ್ಚ ಕೈಕಾಲು ಮಾಡಿ ತೊಗೊಂಡು ಊಟ ಮಾಡಿ ಕುಂದ್ರ ಬರ್ತೇನೆ ನೀನು ಸಂತೆಗೆ? ಒಲ್ಲೆ ನಾವು ಹೋಗಿ ಬರ್ತೀವಿ ತಗೋ ಅನ್ಕಂದ್ರೆ. ಹಾಂ, ಆಮೇಲೆ ಸ್ವಲ್ಪ ಕಸ ಹೊಡೆದ್ಬಿಡು. ನಾ ಬಂಡೆ ಎಲ್ಲ ತಿಕ್ಕಿನಿ, ಕಸ ಹೊಡೆದ ಊಟ ಮಾಡಿ ಫಸ್ಟ್ ಊಟ ಮಾಡ್ಮೇಲೆ ಕಸ ಹೊಡಿ ಅಂತ. ಹಾಂ, ಈಗ ನೋಡ್ರಿ ಇಲ್ಲಿ ಸಾರು ರಾತ್ರಿ. ಈಗ ಅದ ಕುಕ್ಕರ್ ಒಳಗೆ ನಾ ಸ್ವಲ್ಪ ಅಕ್ಕಿ ತೊಳೆದು ಅನ್ನಕ್ಕೆ ಇಟ್ಟೆ ರೀ, ರೆಡಿ ಆಗೈತಿ. ಆಮೇಲೆ ಇಲ್ಲಿ ರೊಟ್ಟಿ ಮಾಡ್ತೀನಿ ರೀ ಬಿಸಿ ಒಂದು ನಾಲ್ಕು. ಈಗ ಮಾಡಿಬಿಟ್ವಿ ಅಂತಂದು ಹೇಳಿದ್ರೆ ಈಗ ಊಟ ಮಾಡಿ ಮತ್ತು ರಾತ್ರಿಗೂ ಬರ್ತಾವೆ ರೀ. ಮತ್ತು ನಾವು ವೀಡಿಯೋ ಮಾಡಿದ್ರೆ ಲೇಟ್ ಆತಪ್ಪ ಅಂದ್ರೆ ಮತ್ತೆ ರೊಟ್ಟಿ ಮಾಡೋದು ಬಿಡ್ಬೋದು ರಾತ್ರಿ ರೀ. ಹಾಗಾಗಿ ಇಲ್ಲಿ ರೊಟ್ಟಿ ಮಾಡಕತ್ತೀನಿ. ಇಲ್ಲಿ ಜಿಗಿಟ್ ಇಟ್ಟೀನಿ ರೀ, ಜಿಗಿಟ್ ಬರಾಕತ್ತೈತಿ. ಪಟ ಪಟ ಹೇಳಿ ಒಂದು ನಾಲ್ಕು ರೊಟ್ಟಿ ಮಾಡ್ಬಿಡ್ತೀನಿ ಬಿಸಿ.
ಸುಮಾರು ಟೊಮಾಟೊ ಹೆಂಗಂತ?
ಟಮಾಟೆ ಇಪ್ಪತ್ತು ರೂಪಾಯಿ ಹೇಳ್ಯಾರ, ಹದಿನೈದು ರೂಪಾಯಿ ಮಾರ್ತಾವ. ಚಲೋ ಅದ ಟಮಾಟೆ.
ಹ್ಞೂ ಹೆಂಗಂತ ಬಾಳೆಹಣ್ಣು ಡಜನ್?
ಹೋಯ್ತಾರ ಪಾಪ. ಎಲೆ ಬಾಬಾ.
ಡಜನ್ ಇಪ್ಪತ್ತು ರೂಪಾಯಿ ಹೇಳಕತ್ತಾರ.
ये ಪಂದ್ರ ಬಾಬಾ. ದೊಡ್ಡ ವ್ಯಾಪಾರ ಮಾಡಕ್ ಬಂದಾಳ.
ಈ ಪಂದ್ರ ಅಂತ ನೋಡಿ.
ಪಾಪ ಕಿರಿಕಿರಿ ಮಾಡಂಗಿಲ್ಲ ಅವ್ರು. ಹಾ ಬಾ, ಯಾಕೋ ಎಲೆ ಚಿಕ್ಕಿ ಕಮೌದಿ.
ಅಮ್ಮಾರನ್ನ ಬಾಳೆಹಣ್ಣು ಕೊಟ್ರು ತಿನ್ನಕ ಕೈಯಾಗ ಒಂದು.
ಇಡೀ ನನ್ ನಿನ್ಕಿಂತ ಏನ್ ದೊಡ್ಡದೈತಿ. ಇಡೀ ಅಮ್ಮ, ಹಾಕೊಂಡೋಗಿ ಇದನ್ನು ಯವ್ವ.
ಅಮ್ಮ ಇವೆ ಹಂಗ್ರಿ?
ಇಡೀ ಪೂರ್ತಿ ಹಾಕೋ.
ಎಷ್ಟು?
ಮೂವತ್ತು ರೂಪಾಯಿ ಕೊಡ್, ಹಾಕೊಂಡೋಗಿ. ಪಾಪ ಮಕ್ಕಳು ತಿಂತಾವ, ಒಂದು ಪ್ಯಾಕೆಟ್ನಾಗ ಹಾಕೋ. ಸಂತಿ ಮಾಡ್ಕೊಂಡಿಲ್ಲ ಇನ್ನು.
ಸುಮಾರು ಹೆಂಗಂತ? ಹೆಂಗ ಹೆಂಗಂತ?
ಇವ ಐದು ರೂಪಾಯಿ ಎರಡು ರೀ ಕೊತ್ತಂಬರಿ.
ಹ್ಞೂ
ಐದು ರೂಪಾಯಿಗೆ ಒಂದು.
ಐದು ರೂಪಾಯಿಗೆ ಆಡ ಅಂತ ಅದಕ್ಕೆ ಜಗ್ ಮಂದಿ ತೊಗೊತಾರೆ ಇಲ್ಲಿ.
ಹಾಂ, ಪುದೀನ ಒಂದು ಐದು ರೂಪಾಯಿ ಒಂದು.
ಪುದೀನ ಐದು ರೂಪಾಯಿಗೆ ನಾಲ್ಕು, ಐದು ರೂಪಾಯಿಗೆ ಒಂದೇನು?
ಐದು ರೂಪಾಯಿ ಒಂದ. ದಸ್ ರೂಪಾಯಿ ತಿನ್ ಕರ್ದೆ.
ಸುಮ್ಮನೆ ಇಲ್ಲದ ನೋಡ ನನ್ನ ಫೇವ್ರೇಟ್ ಮೂಲಂಗಿ.
ಹಾಂ,
ಮೂಲಂಗಿ ಅದಾವು. ಇದೇನಿದೆ ಇದೇನು ಇದಕ್ಕೆ ಏನಂತಾರಲ್ಲ ಇದಕ್ಕೆ?
ಉಳ್ಳಾಗಡ್ಡೆ ಸೊಪ್ಪು
ಹಾಂ, ಉಳ್ಳಾಗಡ್ಡಿ ಸೊಪ್ಪು, ಕೊತ್ತಂಬರಿ ಅದಾವು, ಪಾಲಕ್ ಸೊಪ್ಪು ಐತಿ, ಪುದೀನ ಐತಿ. ಸುಮ್ಕ ಮೂಲಂಗಿ ತಿನ್ನೆ. ಮೂಲಂಗಿ ಜ್ಯೂಸ, ಮೂಲಂಗಿ ಫ್ರೈ, ಮೂಲಂಗಿ ಪಲ್ಯ, ಮೂಲಂಗಿ ರೊಟ್ಟಿ, ಮೂಲಂಗಿ ಚಪಾತಿ, ಎಲ್ಲದ್ರೊಳಗೂ ಬರೀ ಮೂಲಂಗಿ ಮೂಲಂಗಿ ಮೂಲಂಗಿ. ಚಲೋದಲ್ಲ ಇವು? ಹೆಂಗನ್ ಶೇಬು?
ಒಂದೂರ ಅರವತ್ತು ರೂಪಾಯಿ ಹೇಳಾಕತ್ತಾರ.
ಒಂದು ಅರವತ್ತು ಹೇಳ್ತಾರವ್ರೆ, ಅಷ್ಟಕ್ಕೆ ಕೊಡಂಗಿಲ್ಲ. ಇವೇನು ಪ್ಯಾರ್ಲನೆ ಬಾ ಲೊಟ್ಟ ಬೇಡ ಪ್ಯಾರ್ಲನೆ.
ಎಷ್ಟು ದೊಡ್ಡದು, ಎಷ್ಟು ದೊಡ್ಡದೈತೆ ನೋಡಿ.
ಹ್ಞೂ
ಹೆಂಗ್ರಿ ನಾವು
ಹಾಂ, ದ್ರಾಕ್ಷಿ ಬೇಕೇ? ತಗೋ ತಿನ್ನು, ರೊಕ್ಕ ಕೊಟ್ಟೆ. ಹೆಂಗ ನರಲ್ಲ?
ಇಪ್ಪತ್ತು ರೂಪಾಯಿ ಅಂತ್ರಿ.
ಇಪ್ಪತ್ತು ರೂಪಾಯಿಗೆ ಎರಡು ಅಂತೆ?
ಇಪ್ಪತ್ತು ರೂಪಾಯಿ ಬರೀ ಇಪ್ಪತ್ತು ರೂಪಾಯಿ ಒಂದ್ರಿ.
ಇಪ್ಪತ್ತು ರೂಪಾಯಿ ಒಂದೇನು ರೀ?
ಇಪ್ಪತ್ತು ರೂಪಾಯಿ ಒಂದಂತ್ರಿ.
ಹಾಂ,
ಇಪ್ಪತ್ತೈದು ರೂಪಾಯಿ ಒಂದು ಮಾರೇನ್ರಿ ನಿಮ್ಗೆ ಇಪ್ಪತ್ತು ರೂಪಾಯಿ ರೀ.
ಹ್ಞೂ, ಒಂದು ಸಾಕು.
ಚಲೋ ಐತಿಲ್ರಿ ಬಾ?
ಹಾಂ, ಚಲೋ ತಗೋರಿ, ಹೊಡ್ಕೊಳ್ಳೇನ್ರಿ?
ಏನು ಹೊಡೆದು ಕೊಟ್ಬಿಡ್ತಾರೆ ಸುಮ್ಮನೆ
ಹಾಂ, ಹೊಡ್ದು ಕೊಡ್ತೀನಿ ತಗೋರಿ.
ಮತ್ತು ಮನೆಗೆ ಹೋದ್ಮೇಲೆ.
ನೀರು ಕುಡಿತಾರಲ್ಲ?
ಬ್ಯಾಡ್ರಿಪ್ಪ. ಹಾಂ, ಏನೇ ಇಕ್ಕಿಕ್ಕ ಅಂತವ್ರಿ,
ಹಾಂ, ಅದು ಪಿನಿ ಲೇ
ಹೀಗೆ ಹೀಗೆ ಬಹುತ್ ಅಚ್ಚಾ.
ಈಕಿ ಕೊಡ್ರಿ.
ಪಿ
ನೋಡಿ ಕೊಬ್ಬರಿ ಹೆಂಗೈತೆ ನೋಡ್ರಿ ನಮ್ದು.
ಬಾಯ್ ಹಚ್ಚಬಾರ್ದು ತಮ್ಮನ್ನ.
ಮತ್ತೆ ಹೆಂಗೆ ಕುಡ್ಬೇಕ್ರಿ?
ಮತ್ತೆ ಹೆಂಗೆ ಕುಡಿದ್ರಿ? ಕೊಬ್ಬರಿ ನೋಡ್ರಿ ಹೆಂಗೈತೆ, ಬೆಳ್ಳಗೈತೆ ಕೊಬ್ಬರಿ, ಎಷ್ಟು ದಪ್ಪ ಐತೆ ನೋಡ್ರಿ.
ಏ ಮಸ್ತ್ ಐತ್ರಿ, ಬೆಳ್ಳಗೈತೆ ಕೊಬ್ಬರಿ. ಹ್ಞೂ, ಸಾಕ.
ಹ್ಞೂ, ಏನು ಬೇಕು ತಮ್ಮನ್ನ? ಇವು ಬೇಕಾ? ಒಟ್ಟು ನೀನು ಸಂತೆ ಬಂದ್ರೆ ಇವು ಬೇಕಾ ಏನ? ಹೌದಾ? ಸನಿಯಾ, ನಾವು ಹೋಗಿ ಮಾರ್ಕೆಟ್ಗೆ ಹೋಗೋದ್ರೆ ನಿನ್ನ ಡ್ರೆಸ್ ಬಿಚ್ಚಿಲ್ಲ,
ಈಗ ಜಳಕ ಮಾಡ್ಬಿಡ್ತೇನೆ.
ಜಳಕ ಮಾಡ್ತಿ? ನೀರು ಇಟ್ಕಂಡು?
ಇಲ್ಲ, ಈಗ ಇಟ್ಕೋತೇನೆ.
ಹೌದಾ?
ಇದೇನಾ?
ಹೌದು, ದ್ರಾಕ್ಷಿ ಹಣ್ಣು. ದ್ರಾಕ್ಷಿ ಹಣ್ಣು ಇವು ಸೇಬು ಹಣ್ಣು. ಹಾಂ, ಹೌದೌದು, ದ್ರಾಕ್ಷಿ ಹಣ್ಣು.
ತೆಳಗೈತಿ. ಬಾಯ್.
ದ್ರಾಕ್ಷಿ ಹಣ್ಣು ಮೋಸಂಬಿ ಎರಡು ಮಿಕ್ಸ್ ಅದಾವ ಅದ್ರೊಳಗೆ.
ಹೌದಾ?
ಹ್ಞೂ, ಚಲೋ ಅದಾವ.
ಪ್ಲೇಟ್ ತಗೊಂಡ್ ಹೋಗ್ತಾನೆ. ನನಗೆ ಬ್ಯಾಡ, ನನಗೆ ಹಿಂಗ ಕೊಡು. ಪ್ಲೇಟ್ ತಗೊಂಡ್ ಹೋಗ್ತಾನೆ.
ಇವಾಗ ನೋಡ್ರಪ್ಪ, ನಾವು ಸಂತೆಗೆ ಹೋಗಿ ಮನೆಗೆ ಬಂದೀವಿ ರೀ. ಸಂತೆ ಅಂತೂ ಬಿಸಿಲು ಫುಲ್ ಅಂದ್ರೆ ಫುಲ್ ಐತ್ರಿಪ್ಪ. ಹಂಗಾಗಿ ಬರ ಬರ ಒಂದು ಸ್ವಲ್ಪ ತೊಗೊಂಡು ಬಂದ್ಬಿಟ್ಟಿರಿ ಮನೆಗೆ. ನಾವು ಏನೇನು ತೊಗೊಂಬಂದಿವಿ ಸಂತೆಗೆ ಅನ್ನೋದು ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ. ಹ್ಞೂ ನೋಡ್ರಿ, ಸೌತೆಕಾಯಿ, ಮೂಲಂಗಿ, ಕೊತ್ತಂಬರಿ, ಪುದೀನ, ಟಮಾಟೆ ಹಣ್ಣು, ಸೇಬು ಹಣ್ಣು, ಆಮೇಲೆ ಬಾಳೆಹಣ್ಣು. ಬಾಳೆಹಣ್ಣು ಗುತ್ತಿಗೆ ತೊಗೊಂಬಂದಿರಿ ಮೂವತ್ತು ರೂಪಾಯ್ಗೆ. ಆಮೇಲೆ ಒಂದು ಮೂರು ಇವನ್ ತೊಗೊಂಬಂದೇನಿ ರೀ. ಆಮೇಲೆ ಇಲ್ಲಿ ದ್ರಾಕ್ಷಿ, ಒಂದು ತೆಂಗಿನಕಾಯಿ ತೊಗೊಂಡು ಬಂದೆ ನೋಡ್ರಿಪ್ಪ. ಇಷ್ಟ ತೊಗೊಂಡು. ಆಮೇಲೆ ಮೇನ್ ಏನಪ್ಪ ಅಂತ ಹೇಳಿದ್ರೆ ಅಡಿಕೆ ಎಲೆ ಇವೊಂದು ಮೂರು ತೊಗೊಂಬಂದೇನಿ ರೀ. ಆಮೇಲೆ ಇಲ್ಲಿ ಬಿಸಿ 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 ಬಜ್ಜಿ ರೀ, ಮೂವತ್ತು ರೂಪಾಯಿ ನಾಲ್ಕು ಕೊಡ್ತಾರೆ ಇಲ್ಲಿ ಸಂತ್ಯಾಗ. ಅವನ್ನೊಂದಿಷ್ಟು ತೊಗೊಂಬಂದೆ ರೀ, ತಿಂತಾವೆ ಹುಡುಗರು ಅಂತಂದು ಹೇಳಿ. ಈಗ ಮುಂದೇನಪ್ಪ ಅಂತ ಹೇಳಿದ್ರೆ ಇದಕ್ಕೆ ಹೋಗಣ್ರಿ. ಈಗ ಕೆಳಗೆ ಅಮ್ಮ ಕಡೆ ಹೋಗಿ ಉಡಿ ಕಟ್ಸೋದಲ್ರಿ, ಉಡಿ ಕಟ್ಸೋ ಅಂತ ತೊಗೊಂಡು ಉಡಿ ಕಟ್ಟಿ ಬರ್ತೀವಿ. ಓ ಈಗ ನೋಡ್ರಪ್ಪ, ನಾವು ಅಮ್ಮನ ಅಂಗಡಿ ಕಡೆ ಬಂದೀವಿ ರೀ. ಈಗ ಉಡಿ ಕಟ್ಟಾಕಂತೇಳಿ ಈಗ ಹೂವು ಮತ್ತು ಸಕ್ರಿನ ತೊಗೊಂಬರಕ್ಕೆ ಹೊಂಟೇವಿ ನೋಡ್ರಿ. ಅಲ್ಲಿ ಉಡಿ ಎಲ್ಲ ರೆಡಿ ಮಾಡಿ ಇಟ್ಟಾರ್ರಿ ಅಮ್ಮ. ಹೂ ಒಂದು ಬೇಕ್ರಿ, ಈಗ ಸಕ್ರೆ ಒಂದು ಬೇಕಾ ತರಕ್ಕೆ ಹೊಂಟೇವಿ ನೋಡ್ರಿ ನಾನು. ಅಮ್ಮ, ನಿನ್ನೆ ನಮಗೆ ಬೆಂಗ್ಳೂರ್ಲಿಂತ್ರ ಫೋನ್ ಮಾಡ್ಯಾರ್ರಿ.
ಹಾಂ, ಹೇಳುವ. ಹ್ಞೂ ಬೇ.
ಅವ್ರಿಗೇನೋ ಮಕ್ಕಳಾಗಿಲ್ಲ ಅಂತ್ರಿಪ್ಪ, ಮದುವೆಯಾಗಿ ಏಳು ವರ್ಷ ಆಗೈತಂತ್ರಿ.
ಹಾಂ
ಗಂಡನ ಹೆಸರು ಬಸವರಾಜ್ ಕಬಾಡ್ಗೇರ್ ಅಂತ ಹೇಳಿ, ಹೆಂಡತಿ ಹೆಸರು ಸುವರ್ಣ ಅಂತ ಹೇಳಿ.
ಹಾಂ ಹಾಂ
ಅವ್ರಿಗೆ ಅವ್ರ ಮನೆ ದೇವರು ಮೈಲಾರಲಿಂಗೇಶ್ವರ ಅಂತ್ರಿ.
ಹಾಂ
ಅದಕ್ಕೆ ಅವ್ರಿಗೆ ಮಕ್ಕಳಾಗಲಿ ಅಂತಂದು ಹೇಳಿ ಅವ್ರಿಗೆ ಉಡಿಕ ಇದನ್ನ ಮಾಡಿಕೊಡಮ್ಮ, ದುವಾ ಮಾಡಿಕೊಡ್ರಿ, ನಾ ಹೋಗಿ ಕಟ್ಟಿ ಬರ್ತೇನೆ ರೀ.
ಹಾಂ ಹಾಂ. ಯವ್ವ, ಮ ಆಕಿ ಹೆಸರೇನು?
ಸುವರ್ಣ ಅಂತ ಹೇಳಿ ರೀ.
ಸುವರ್ಣಾಗ ಲಘು ನಮ್ಮ ಮಕ್ಕಳಾಗ್ಲಿ ಬಿ
ಸಿದ್ದಪ್ಪಜ್ಜಂದು ಓದಿದ್ದ ಮಕ್ಳು ಅದು ಅಂದ್ರ ಬಂದು ಅವ್ರ ಹರಕೆ ಮುಟ್ಟಿಸಿ ಹೋಗೋಣ ಹಾಕವ್ ಮಕ್ಳು ಏನು ಚಿಂತೆ ಮಾಡಬೇಡನು.
ಹಾಂ ಹಾಂ ಅಮ್ಮ.
ವರ್ಷ ತುಂಬಿಕೊಡ್ದ ಹೆಣ್ಣಾಗ್ಲಿ ಗಂಡಾಗ್ಲಿ ಆಕತಿ ನಮ್ಮೋನಂತ ಬಿ ಫಾತಿಮಾ ಕೊಡ್ತಾಳ ಅವ್ರಿಗೆ.
ಹಾಂ
ವರ್ಷ ತುಂಬಿಕೊಡ್ದ ಬಂದು ಸಿದ್ದಪ್ಪಜ್ಜಗ ಬೇಬಿ ಫಾತಿಮಾಗ ಮೈಲಾರಜ್ಜಗ ಹಣಕಾಯಿ ಮಾಡಿಸ್ಕೊಂಡ್ ಹೋಗಲ್ಲಿ ತಾವು ಏನು ಮನಸ್ನ್ಯಾಗ ಬೇಡ್ಕೊಂಡಿರ್ತಾಗ ಅದನ್ನ.
ಹಾಂ ಅಮ್ಮ. ಹ್ಞೂ.
ಆ ಒಂದು ಹನ್ನೊಂದು ದಿವ್ಸ ದೇವ್ರಿಗೆ ಹೋಗನ್ರಿ.
ಹನ್ನೊಂದು ದಿವ್ಸ ರೀ?
ಹನ್ನೊಂದು ದಿವ್ಸ ದೇವ್ರಿಗೆ ಹೋಗೋಣ. ಹನ್ನೊಂದು ದಿವ್ಸ ನೀರು ತುಂಬಿಟ್ಟು ಸ್ವಚ್ಛಾಗಿಂದಾಗ ಅವು ಸಂಜಿನ್ಯಾಗ ತುಂಬಿಟ್ಟು ಮುಂಜಾನೆ ಕುಡಿಬೇಕು.
ಹಾಂ. ಅಂದ್ರೆ ಒಂದು ವಾಟ್ಗೆದಾಗ ರೀ?
ಒಂದು ಗಿಂಡಿ ಒಳಗೆ ದುಂಡನ್ ಗಿಂಡಿ ತಗೊಂಡು ಗಿಂಡಿ ಒಳಗೆ ನೀರು ತುಂಬಿಡ್ಬೇಕು.
ಹಾಂ. ಹಾಂ.
ನೀರು ತುಂಬಿ ರಾತ್ರಿ ಇಡ್ಬೇಕು.
ಹಾಂ.
ಮುಂಜಾನೆ ಎದ್ದು ದೇವ್ರಿಗೆಲ್ಲ ದೀಪ ಹಚ್ಚಿ ಬಂದು ಅಲ್ಲಿ ಗುಡಿ ಯಾವಾಗ ಸಮೀಪ ದಿನ ಹಚ್ಚಿ ಬಾನ. ಹನ್ನೊಂದು ದಿವ್ಸ ಮನ್ಯಾಗ ಹಚ್ಚಿ ಅಲ್ಲಿ ಹಚ್ಚಿ ಬಾನ.
ಹಾಂ ಅಮ್ಮ.
ಹಚ್ಚಿ ಬಂದು ನೀರು ಕುಡ್ದಿಂದಾಗ ಚಾ ಕುಡಿಯನ್ನ.
ಹಾಂ ಅಮ್ಮ.
ಮತ್ತು ಅದ ಗಿಂಡಿ ಒಳಗೆ ಮತ್ತೆ ತುಂಬಿಡ್ಬೇಕು.
ಹಾಂ.
ತಾ ಕುಡ್ದಿಂದಾಗ ಪೂಜೆ ಆಕತ್ತಲ್ಲ ಅವಾಗ ತುಂಬಿಟ್ಟು ಮಲ್ಕೊಳ್ಳೋ ಹೊತ್ನ್ಯಾಗ ರಾತ್ರಿ ಅದು ನೀರು ಕುಡಿಯನ್ನ.
ಹ್ಞೂ. ಒಟ್ಟು ಹನ್ನೊಂದು ದಿನ ಮಾಡ್ಬೇಕೇನು ರೀ?
ಹನ್ನೊಂದು ದಿನ ಮಾಡೋಣ. ಹನ್ನೊಂದು ದಿನ ಆಗಿಂದಾಗ ಹೇಳನು ನಿಂತತಿ, ಏನು ಚಿಂತೆ ಮಾಡಬೇಡನು. ವರ್ಷ ತುಂಬಿಕೊಡ್ದ ಗಂಡಾಗ್ಲಿ ಹೆಣ್ಣಾಗ್ಲಿ ಆಗ್ತತಿ.
ಹಾಂ.
ಆವ ದೀಪಾತ್ಮಾಗ ಹೋಗಿ ಗುಡಿ ಕಟ್ಟಿ ಬೇಡ್ಕ್ಯಂದು ಹೋಗ್ರಿ.
ಹ್ಞೂ. ಹಾಂ. ಹಾಂ ಆತು ತಗೋರಿ.
ಆವ ಇಡ್ಲ ಬ್ಯಾಗ್ನಾಗ.
ಹಾಂ, ಬ್ಯಾಗ್ನಾಗ ಇಡಮ್ಮ.
ಹ್ಞೂ ತಗೋ ನಮ್ಮೋ ನನ್ನ ತಾಯಿ ಸಿದ್ದಪ್ಪಜ್ಜ ಬಿ ಫಾತಿಮ ಮೈಲಾರಜ್ಜ ವರ್ಷ ಕೊಡ್ದ ಹೆಣ್ಣಾಗ್ಲಿ ಗಂಡಾಗ್ಲಿ ಕೊಡ್ಲೆ ಅವ್ರು.
ಇವಾಗ ನೋಡ್ರಿ, ನಾವು ಇಲ್ಲಿ ಉಡಿ ತೊಗೊಂಡು ಬಿ ಫಾತಿಮಾ ದರ್ಗಾದೊಳಗೆ ಬಂದೀವ್ರಿ ನಾವು. ಇಲ್ಲಿ ಫಾತ್ಯ ಮಾಡಾಕತ್ತಾರೆ. ಇಲ್ಲಿ ನಮ್ಮ ಮನೆಯವ್ರು ಅದ ಕುಂತಾರ್ರಿ. ಈಗ ನೋಡ್ರಿ, ಅಲ್ಲಿ ಉಡಿ ತೊಗೊಂಡು ಈಗ ಅಲ್ಲಿ ದರ್ಗಾದೊಳಗಿಟ್ಟು ಅವರೆಲ್ಲ ಬೇಡ್ಕೊಂತಾರೆ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಆಯ್ತು ಅಂತ ಅನ್ಕೊಂತೀನಿ ನೋಡ್ರಿಪ್ಪ. ನಮ್ದು ಆತ್ರಿ. ನಾನು ಇವಾಗ ಎಲ್ಲಿ ಹೊಂಟೀನಪ್ಪ ಅಂತ ಹೇಳಿದ್ರೆ ತಮ್ಮನ್ನ ಕರ್ಕೊಂಡು ತಮ್ಮನ್ನಾರ ಸ್ಕೂಲ್ಗೆ ಹೊಂಟೀನಿ. ಸಾನಿಯಾ ಅಂತೂ ಒಂಬತ್ತು ಗಂಟೆಗೆ ನಾವು ಹೋದ್ಲೆ ರೆಡಿಯಾಗಿ. ಈಗ ನಾನು ತಮ್ಮನ್ನಾಗ ಬಿಟ್ಟು ಮನೆಗೆ ವಾಪಸ್ ಬರ್ತೀನಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿಪ್ಪ, ನಾವು ನಿನ್ನೆ ಹೋಗಿ ರಾತ್ರಿ ಅಮ್ಮನ ಕಡೆ ಹೋದ್ವಿ ರೀ. ಹೋದ್ಮೇಲೆ ಅಲ್ಲಿ ಒಬ್ರು ನಮಗೆ ಉಡಿ ತುಂಬ ಕೇಳಿದ್ರಲ್ರಿ, ಅವ್ರಿಗೆ ಹೋಗಿ ಬೇಡ್ಕೊಂಡು ನಾವು ಬಿ ಫಾತಿಮಾ ಜಲ್ದಿ ಅವ್ರಿಗೆ ಮಗು ಆಗ್ಲಿಪ್ಪ ಅಂತೇಳಿ ನಾವು ಬೇಡ್ಕೊಂಬಂದೀವಿ ರೀ. ಅವ್ರಿಗೆ ಉಡಿ ಕಟ್ಟಿ ಬಂದೀವಿ ರೀ. ನೋಡಿರಿ ಫ್ರೆಂಡ್ಸ್, ಇವಾಗ ಹೊಸ್ದಾಗೆಲ್ಲ ಯಾರು ನಮ್ಮ ಸಬ್ಸ್ಕ್ರೈಬರ್ ಅದಾರ, ಈ ಉಡಿ ಯಾಕೆ ತುಂಬ್ತಾರ ಅದೆಲ್ಲ ಏನೂ ಗೊತ್ತಿರಂಗಿಲ್ಲ ರೀ. ನಮ್ಮ ಹಿಂದಿನ ವೀಡಿಯೋದಾಗೆಲ್ಲ ನಮ್ಮ ಹಳೆ ಸಬ್ಸ್ಕ್ರೈಬರ್ಗೆ ಎಲ್ಲರಿಗೂ ಗೊತ್ತೈತ್ರಿ ಯಾಕೆ ಉಡಿ ತುಂಬ್ತಾರ ಬಿ ಫಾತಿಮಾಗ ಅಂತಂದು ಹೇಳಿ. ನೋಡಿರಿ ಫ್ರೆಂಡ್ಸ, ಉಡಿ ಯಾಕೆ ತುಂಬ್ತಾರಪ್ಪ ಅಂತಂದು ಹೇಳಿದ್ರೆ ಇಲ್ಲಿ ನಮ್ಮ ಉಣ್ಕಲ್ ಬಿ ಫಾತಿಮಾ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಸತ್ತು ಬಿ ಫಾತಿಮಾ ರೀ. ನಾವು ಈಗ ಯಾವಾಗ ಯೂಟ್ಯೂಬ್ ಚಾನಲ್ ಚಾಲೂ ಮಾಡೀವಿ ಅಂದ್ರೆ ಮೊಹರಮ್ಲಿಂತ್ರ ಅಂತೂ ಸಿಕ್ಕಾಪಟ್ಟೆ ಮಂದಿ ನಮಗೆ ಉಡಿ ತುಂಬ ಕೇಳ್ತಾರೆ ರೀ. ಯಾಕಂದ್ರೆ ಮದುವೆ ಆಗ್ಲಿಲ್ದಾರ ಇರ್ತಾರೆ, ಆಮೇಲೆ ಮಕ್ಳು ಎಷ್ಟೋ ವರ್ಷ ಮದುವೆ ಆದ್ರೂ ಮಕ್ಳು ಆಗ್ಲಿಲ್ದಾರ ಇರ್ತಾರೆ. ಆಮೇಲೆ ಅವ್ರ ಮನೆ ಒಳಗೆ ಅವ್ರಿಗೆ ಆರಾಮ ಇರಂಗಿಲ್ಲ ರೀ. ಅಂಥವ್ರು ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ ಈಗ ಅವರು ನಂಬಿಕೆ ಇಟ್ಕೊಂಡು ಅವ್ರಿಗೆಲ್ಲ ಇದು ಮಾಡಿದ್ರೆ ಆಗ್ತೈತೆ ಅಂಥೇಳಿ ಅವ್ರ ನಂಬಿಕೆ ಇಟ್ಕೊಂಡು ನಮ್ಗೆ ಹೇಳ್ತಾರೆ ರೀ, ನೀವು ಉಡಿ ತುಂಬಿರಪ್ಪ, ಇವಾಗ ನಮ್ಮ ಮಗಳಿಗೆ ಮದುವೆ ಆಗಿಲ್ಲ, ನಮ್ಮ ಮಗಗೆ ಮದುವೆ ಆಗಿಲ್ಲ, ಆಮೇಲೆ ನಾವು ನಮಗೊಂದು ಯಾವ್ದು ಕೆಲಸ ಆಗಬೇಕಾಗಿತ್ತು, ಕೆಲಸ ಆಗ್ಬೇಕು ರೀ ಅದು, ಆಮೇಲೆ ಮಕ್ಕಳಾಗಿಲ್ಲ ರೀ, ಮದುವೆಯಾಗಿ ಎಷ್ಟು ವರ್ಷ ಆತು ಮಕ್ಕಳಾಗಿಲ್ಲ, ಉಡಿ ತುಂಬ್ರಿ ನೀವು ಮಕ್ಕಳಾಗ್ಲಿ ಅಂತಂದು ಹೇಳಿ ಬೇಡ್ಕೊರಿ, ನಾವು ಬೇಡ್ಕೊತೀವಿ ಅಂತ ಹೇಳಿ ನಮ್ಗೆ ಹೇಳ್ತಾರೆ. ಹಾಗಾಗಿ ನಾವು ಅಮ್ಮನ ಕಡೆಯಿಂದ ದುವಾ ಮಾಡಿಸ್ಕೊಂಡು ಹೋಗಿ ಬಿ ಫಾತಿಮಾರ್ಗೆ ಉಡಿ ತುಂಬಿ ಬರ್ತೀವಿ ರೀ. ಎಷ್ಟೋ ಮಂದಿಗೂ ಆಗಲೇ ಮಕ್ಕಳಾಗ್ಯಾವ ರೀ. ಆಮೇಲೆ ಮದುವೆ ಆಗ್ಲಿಲ್ದವ್ರಿಗೆ ಕಂಕಣ ಬಲ ಕೂಡಿ ಬಂದೈತೆ ರೀ. ಉಡಿ ತುಂಬಿದ ಮೇಲೆ ಆ ತಾಯಿ ಬಿ ಫಾತಿಮಾ ಎಲ್ಲರಿಗೂ ನೆರವೇರಿಸಿ.
ರೀ ಅವರು. ಹಾಗಾಗಿ ಎಲ್ಲರಿಗೂ, ಯಾರಿಗೆಲ್ಲ ಮಕ್ಕಳಾಗಿಲ್ಲ, ಯಾರಿಗೆಲ್ಲ ಮದುವೆ ಆಗಿಲ್ಲ, ಅವ್ರಿಗೆಲ್ಲರಿಗೂ ಆಗ್ಲಪ್ಪ ಅಂತಂದೇಳಿ ನಾವು ನಿನ್ನೆ ಬಿ ಫಾತಿಮ ದರ್ಗಾದಾಗ ಕುತ್ಕೊಂಡು ಬೇಡ್ಕೊಂಡು ಬಂದ್ವಿ ರೀ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.